ಸೌಕರ್ಯ ಅಕ್ರಿಡೇಷನ್ ಕೊಡಲೇಬೇಕು. ಈಗಾಗಲೇ ಇದಕ್ಕೆ ರಾಜ್ಯ ಸರ್ಕಾರ ದೃಢ ಹೆಜ್ಜೆ ಇಟ್ಟಿದೆ. ವೆಬ್ಸೈಟ್ ಅವ್ರಿಗೆ ಈಗಾಗಲೇ ಕೊಡ್ತಾ ಇದ್ದಾರೆ. ಎಲ್ಲ ನಮ್ಮ ವೃತ್ತಿ ಬಾಂಧವರು ಇವತ್ತು ಸೋಷಿಯಲ್ ಮೀಡಿಯಾ ಏನಿದೆ, ಸಾಮಾಜಿಕ ಜಾಲತಾಣ, ಅದಕ್ಕೆ ಆದಂಥ ಲೈಸೆನ್ಸ್ ಇದ್ದಾವೆ. ಲೋಗೋ ಪರವಾನಗಿ ಇರ್ಬೋದು, ಎಮ್ ಐ ಬಿ ಇರ್ಬೋದು, ಮತ್ತು ದಯಮಾಡಿ ಅವನ್ನ ತಗೊಂಡು ಕಾನೂನಾತ್ಮಕವಾಗಿ ನೀವು ಸಾಕ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಯಾರೇ ಇರಿ, ನಿಮ್ಮ ಜೊತೆ ನಾನಿದ್ದೀನಿ, ನಮ್ಮಲ್ಲಿ ಸದಸ್ಯತ್ವ ಕೊಡ್ತೀನಿ. ನಿಮ್ಗೆ ಯಾರಿಗೆ ತೊಂದರೆ ಆಯ್ತು ಅಂದ್ರೂ ಏನೆಲ್ಲ ಮಾಡಬೇಕು ಮಾಡಿ ತೋರಿಸೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಪತ್ರಿಕಾ ಭವನಗಳಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಒಂದೇ ಒಂದು ಸಂಘಟನೆಯವರು ಇವತ್ತೇನಿದೆ ಕಾರ್ಯನಿರತ ಪತ್ರಕರ್ತರ ಸಂಘ ಆಳ್ತಾ ಇದೆ, ಅದನ್ನು ಕೊನೆಗೊಳಿಸುವಂಥ ಕಾಲ ನಿಮ್ಮ ಕೈಯಲ್ಲಿದೆ. ಎಲ್ಲೆಲ್ಲಿ ನೀವು ಸ್ಟ್ರಾಂಗ್ ಆಗ್ತಿರೋ, ನೀವು ಲೆಟ್ರುಗಳು ಡಿ ಸಿಗಳಿಗೆ ಅಲ್ಲಿ ಕೊಡ್ತಿರೋ, ಇಲ್ಲ ಕಾನೂನು ಹೋರಾಟಕ್ಕೆ ಮುಂದಾಗ್ತಿರೋ, ಆಟೋಮೆಟಿಕ್ ಆಗಿ ಬಿಟ್ಬಿಟ್ಟು ನಿಮಗೆ ಸರೆಂಡರ್ ಆಗಿ ಎಲ್ಲ ಸಂಘಟನೆ ಪತ್ರಕರ್ತರಿಗೆ ಪತ್ರಕರ್ತರ ಭವನ ಅವಕಾಶ ಸಿಗ್ತದೆ. ಅದು ನಿಮ್ಮ ಕೈಯಲ್ಲಿದೆ. ಧೈರ್ಯವಾಗಿ ಮುನ್ನುಗ್ಬೇಕು. ಯಾರಪ್ಪನ ಆಸ್ತಿ ಅಲ್ಲ, ಅದನ್ನು ಸರ್ಕಾರದ ಆಸ್ತಿ ಏನಿದೆ ನಮ್ಮ ಟ್ಯಾಕ್ಸಿನ ಕಟ್ಟಿದ್ದು. ಪ್ರತಿಯೊಬ್ಬ ಪತ್ರಕರ್ತರ ಪಾಲಿದೆ, ಅವ್ರಿಗೆ ಹಕ್ಕಿದೆ. ಇದನ್ನ ಮನಗಾಣ್ಬೇಕಂತ ಹೇಳ್ತಾ, ಯಾವನಾದ್ರೂ ಕೆಲವ್ರು ಏನಾದ್ರೂ ನಿಮಗೆ ನಕಲಿ ಪತ್ರಕರ್ತರು ಅಂದ್ರೆ ನಿಮಗೆ ಇವತ್ತು ನಮ್ಮ ಪತ್ರಕರ್ತರಿಗೆ ಸಂಬಂಧಪಟ್ಟಂಗೆ ಆರ್ ಎನ್ ಎ ಇರ್ಬೋದು, ಇಲ್ಲ ಯೂಟ್ಯೂಬಿಗೆ, ಇಲ್ಲ ಇನ್ನೊಂದಕ್ಕೆ ಸಂಬಂಧಪಟ್ಟಂಗೆ ಅವಕ್ಕೇನಿದೆ ಮಾನದಂಡ ಇದ್ರೆ, ಯಾವನು ಅಂದಿರ್ತಾನೋ ನಿಮಗೆ ನಕಲಿ ಅಂತ ಅವನಿಗೆ ಎರಡು ಬಿಟ್ಟು ಒಂದು ಎಫ್ ಐ ಆರ್ ಮಾಡಿಸ್ರಿ. ಎಫ್ ಐ ಆರ್ ಮಾಡಿಸಿ ಅದಕ್ಕೇನು ರುಜುವಾತು ಕೊಡ್ತಾನೆ ಅವನು ನಕಲಿ ಅನ್ನೋಕ್ಕೆ, ಅದನ್ನ ಪ್ರೂವ್ ಮಾಡ್ಬೇಕು. ಮುಂದಿನ ದಿನ ಈ ಕೆಲಸ ಆಯ್ತಂದ್ರೆ ನಿಮ್ಮನ್ನ ಯಾವ ನನ್ನ ಮಕ್ಕಳನ್ನು ನಕಲಿ ಅನ್ನೋಕ್ಕೆ ಸಾಧ್ಯ ಇಲ್ಲ. ಇದು ಹೆಚ್ಚಿನ ರೀತಿ ನಮ್ಮ ಮಾಧ್ಯಮದವರೇ ನಮ್ಮನ್ನು ಸಹಿಸ್ತಾ ಇಲ್ಲ. ಇವತ್ತು ಮಾಧ್ಯಮ ಮಾಧ್ಯಮದವರಿಗೆ ಎದುರಾಗಿದೆ. ಅವರೆಲ್ಲ ವಿಶಾಲ ಮನೋಭಾವದಿಂದ ಒಗ್ಗಟ್ಟಾಗಿ ಎಲ್ಲರೂ ನಾವು ಒಂದೇ ದೋಣಿಯಲ್ಲಿ ಇದ್ದೀವಿ. ಪತ್ರಕರ್ತರು ಒಗ್ಗಟ್ಟಾಗಿ ಹೋಗ್ಬೇಕು. ನಮ್ಮ ಕುಟುಂಬಗಳು ಬೀದಿಗಿವೆ, ಎಲ್ಲರೂ ನಗು ನಗುತ್ತಾ ಹೋಗ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಮಾಡ್ಬೇಕಂದ್ಬಿಟ್ಟು ಎಲ್ಲ ನನ್ನ ಹಿರಿಯ ಪತ್ರಕರ್ತರಿಗೆ ಮನಸ್ಸು ಮನವಿ ಮಾಡೋದ್ರ ಜೊತೆಗೆ ಯಾವತ್ತು ಪತ್ರಕರ್ತರಿಗೆ ಹಾಗೂ ಅವರ ಪತ್ರಕರ್ತರ ಕುಟುಂಬದ ಮೊಗದಲ್ಲಿ ಸಂತಸ ಮೂಡ್ತತೋ ಅವತ್ತೇ ನನ್ನ ಹೋರಾಟಕ್ಕೂ ಜಯ, ನಾನು ಮಾಡಿದಂಥ ಕೆಲಸ ಸಾರ್ಥಕ. ಅಲ್ಲಿವರೆಗೆ ಹಗಲು ರಾತ್ರಿ ಅಂದ್ರೆ ಇಡೀ ರಾಜ್ಯದ ಪತ್ರಕರ್ತರಿಗೆ ಕಾ ನಿ ಪಾ ಧ್ವನಿ ಹಿಂದೆ ಇರ್ತದಂತ ಹೇಳೋದ್ರ ಜೊತೆಗೆ ಯಾವುದೇ ಪತ್ರಕರ್ತರಿಗೆ ಅನ್ಯಾಯ ಆಯ್ತು ಅಂದ್ರೂ, ತೊಂದರೆ ಆಯ್ತು ಅಂದ್ರೂ ನನ್ನ ಸಂಘಟನೆಯಲ್ಲಿ ಇರಲಿ ಬಿಡ್ಲಿ, ಅಲ್ಲಿ ನೇರವಾಗಿ ನನ್ನ ಮಾಧ್ಯಮ ಮಿತ್ರರಿಗೆ ಈ ಸಂದರ್ಭದಲ್ಲಿ ನಮಿಸುತ್ತಾ, ಇನ್ನು ರಾಜ್ಯದಲ್ಲಿ ಏನ್ ನಮಗೆ ಬಹಳಷ್ಟು ಮೂಲಭೂತ ಸೌಕರ್ಯಗಳು ಬರಬೇಕು, ಬಂದಿಲ್ಲ. ಮುಂದಿನ ದಿನದಾಗೆ ಕಾನೂನು ಹೋರಾಟ ಮುಖಾಂತರ ಇಡೀ ಕರ್ನಾಟಕ ಪತ್ರಕರ್ತರ ರಕ್ಷಣಾ ಕಾಯ್ದೆ ಕುರಿತಂತೆ ರಾಷ್ಟ್ರ ಮಟ್ಟದಲ್ಲಿ ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಯಾಗವರೆಗೂ ಹೋರಾಟ ನಿಲ್ಲಲ್ಲ ಅಂತ ನಿಮ್ಮ ಮುಂದೆ ನಾನು ಮಾತು ಕೊಡ್ತಾ ಇದ್ದೇನೆ. ಇದ್ರ ಜೊತೆ ಜೊತೆಯಾಗಿ ಇವತ್ತು ಸರ್ಕಾರಗಳು ರಕ್ಷಣಾ ಕಾಯ್ದೆ ಇಂಪ್ಲಿಮೆಂಟ್ ಮಾಡಬೇಕು. ಇವತ್ತು ಕೆಲ್ಸಕ್ಕೆ ಬರ್ದವರಿಗೆಲ್ಲ ಇವತ್ತು ಬಸ್ ಪಾಸ್ ಕೊಟ್ಟಿದ್ದಾರೆ. ನಾವು ವೃತ್ತಿ ನಿರತ ಕಾರ್ಯ ಮಾಡೋಕ್ಕೂ ಕೊಡ್ತಾ ಇಲ್ಲ. ಸಿದ್ದರಾಮಯ್ಯಗೊಂದು ಇದು ಈ ಸಂದರ್ಭದಾಗೆ ನಾಚಿಕೆ ಆಗ್ಬೇಕ್ರಿ ಈ ವಿಚಾರದಲ್ಲಿ. ಇವತ್ತು ಮಹಿಳೆಯರಿಗೆ ಆಧಾರ್ ಕಾರ್ಡ್ ಕೊಟ್ಟಿರಿ, ಯಾರಪ್ಪನ ಗಂಟಂತ ಕೊಟ್ಟಿರಿ ನೀವು? ಪತ್ರಕರ್ತ ಕೊಡಿ, ಸಂತೋಷ.
ನಮಗೆ ಯಾಕ್ರಿ ಇಷ್ಟೆಲ್ಲ ಮಾನದಂಡಗಳು? ಸಿದ್ದರಾಮಯ್ಯ ಅವರೇ, ಈ ವಿಚಾರದಲ್ಲಿ ಆದಷ್ಟು ಒಂದು ದೃಢ ಹೆಜ್ಜೆ ಇಡಿರಿ. ಎಷ್ಟು ದಿನ ನೀವು ಅಧಿಕಾರದಾಗ ಉಳಿತಿರೋ ಗೊತ್ತಿಲ್ಲ, ಇರೋದ್ರೊಳಗಡೆ ನಾಲ್ಕು ಒಳ್ಳೆ ಕೆಲಸ ಮಾಡಂತ ಹೇಳ್ತಾ, ಸ್ಮಶಾನವು ಘಮಘಮಿಸುತ್ತಿದೆ, ಸ್ಮಶಾನವು ಘಮಘಮಿಸುತ್ತಿದೆ ಶವಗಳಿಗಿಟ್ಟ ಹೂಗಳಿಂದ, ಆದರೆ ಊರು ತುಂಬ ನಾರುತ್ತಿದೆ ಕೊಳೆತ ಮನಸ್ಸುಗಳಿಂದ ಅಂತ ಹೇಳುತ್ತಾ, ಆ ಕೊಳೆತಂತ ಮನಸ್ಸುಗಳು ಇಂದಿಗೂ ಇನ್ನೆಂದಿಗೂ ನೀವಾಗಲಿ ನಾವಾಗಲಿ ಆಗಬಾರದೆಂಬ ಒಂದು ವಾಕ್ಯದೊಂದಿಗೆ ಇದನ್ನ ಪ್ರತಿಯೊಬ್ಬರು ರಾಜಕಾರಣಿಗಳು ಇರ್ಬೋದು, ನಾವುಗಳು ಇರ್ಬೋದು, ನಾಲ್ಕು ಒಳ್ಳೆ ಕೆಲಸ ಮಾಡೋದ್ರ ಮುಖಾಂತರ ಇರುವಂಥ ಜೀವನವನ್ನು ಒಂದು ನೆಮ್ಮದಿಯಾಗಿ ಸಾಕ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ, ಇವತ್ತು ನೋಡಿ ಸರ್ಕಾರ ಬರೀ ಕೇವಲ ದಿನಪತ್ರಿಕೆ ಇರೋಂಥವ್ರಿಗೆ ಮಾತ್ರ ಮಾಶಾಸನ ಕೊಡ್ತಾ ಇದೆ, ಸ್ಪಷ್ಟವಾಗಿ ಆದೇಶ ಮಾಡಿದೆ. ಇವತ್ತು ವಾರ ಪಾಕ್ಷಿಕ ಮಾಸಿಕ ಪತ್ರಿಕೆಯವರು ಏನ್ ಪಾಪ ಮಾಡಿದ್ದಾರೆ ಈ ಸರ್ಕಾರ ಕೇಳೋದು? ಅವರಿಗೂ ಆರ್ ಎನ್ ಎ ಡೆಲ್ಲಿಯಿಂದ ಬರುತ್ತೆ, ಸಂಚಿಕೆಗಳು ಪ್ರಿಂಟ್ ಮಾಡ್ತಾರೆ, ದುಡ್ಡು ಖರ್ಚು ಮಾಡ್ತಾರೆ. ನಾಚಿಕೆ ಆಗ್ಬೇಕು. ನೀವು ಯಾವನೋ ಅಧಿಕಾರಿಗಳು ಕೆಲ್ಸಕ್ಕೆ ಬರೋ ನನ್ನ ಮಗ ಅಧಿಕಾರಿಗಳು ತಂದು ನಿಮ್ಮ ಮುಂದೆ ಇಡ್ತಾರೆ, ಸೈನ್ ಹಾಕಿ ಕೊಡ್ತೀರಂದ್ರೆ ನಾಚಿಕೆ ಆಗ್ಬೇಕ್ರಿ ನಿಮಗೆ, ತಿಳ್ಕೊಬೇಕು ಏನಂತ. ಇವತ್ತು ಸೋಷಿಯಲ್ ಮೀಡಿಯಾ ಭಾರಿ ಫಾಸ್ಟ್ ಆಗಿದೆ. Social media.